ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ಪದ್ಮ ಕಿಚನ್ಗೆ ಸ್ವಾಗತ. ಇವತ್ತು ನಾನು ಖಾರ ಸೌಗೆ ಮಾಡ್ತಾಯಿದ್ದೀನಿ. ಖಾರ ಸೌಗೆ ಮಾಡೋದಕ್ಕೆ ಏನೇನು ಬೇಕು ಅಂತ ತೋರಿಸ್ತಾ ಇದ್ದೀನಿ. ಬಂದು ನಾನು ಒಂದು ಸ್ಟವ್ ಹಚ್ಚಿ ಬಾಣಲಿ ಇಟ್ಟು ಸ್ವಲ್ಪ ಎಣ್ಣೆನ ಕಾಯೋದಕ್ಕೆ ಬಿಡ್ತಾಯಿದ್ದೀನಿ. ಅದಾದ ನಂತರ ಬಂದು ನಾನು ಕಡಲೆ ಹಿಟ್ಟಿನ ಜರಡಿ ಆಡ್ಕೊತಾ ಇದ್ದೀನಿ. ಇದರಲ್ಲಿ ನಾನು 1.5 ಕಪ್ಪಷ್ಟು ಕಡಲೆ ಹಿಟ್ಟನ್ನು ಹಾಕಿ ನಾನು ಜರಡಿ ಆಡ್ತಾಯಿದ್ದೀನಿ. ಇದು ಜರಡಿ ಆಡೋದೇನಕ್ಕೋಸ್ಕರ ಅಂದರೆ ಇದು ಕಡಲೆ ಹಿಟ್ಟು ಸ್ವಲ್ಪ ಗಂಟು ಇರುತ್ತೆ, ಅದು ಸಾಫ್ಟ್ ಆಗಲಿ ಅನ್ನೋದಕ್ಕೋಸ್ಕರನೇ ಈ ರೀತಿ ಜರಡಿ ಆಡ್ಕೊತಾ ಇದ್ದೀನಿ. ಅದಾದ ನಂತರ ನಾನು ಇದನ್ನು ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ. ಈ ರೀತಿ ಇದನ್ನು ಪಾತ್ರೆಗೆ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡೋದಕ್ಕೆ ಸ್ವಲ್ಪ ಜೊತೆಗೆ ಅಕ್ಕಿ ಹಿಟ್ಟನ್ನು ಕೂಡ ಹಾಕ್ತಾಯಿದ್ದೀನಿ. ಇದು 1.5 ಸ್ಪೂನ್ ಅಕ್ಕಿ ಹಿಟ್ಟು, 1 ಕಪ್ ಅಳತಿ ಕಡಲೆ ಹಿಟ್ಟು, 1.5 ಸ್ಪೂನು ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಉಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾನು ಒಂದು ಚಿಟಿಕೆಯಷ್ಟು ಅಡುಗೆ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಇದು ಖಾರ ಬೇಕಲ್ವ, ಅದಕ್ಕೋಸ್ಕರ ನಾನು ಒಂದು ಸ್ಪೂನು ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಇದರಲ್ಲಿ ಒಂದು ಚಿಟಿಕೆ ನಾನು ಹಿಂಗೆ ಹಾಕ್ತಾಯಿದ್ದೀನಿ. ಇದನ್ನು ಬೇಕಿದ್ರೆ ಹಾಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಈ ರೀತಿ ಇದನ್ನು ಮಿಕ್ಸ್ ಮಾಡಬೇಕು. ಏಕೆಂದರೆ ಇದನ್ನು ಫಸ್ಟು ಡೈರೆಕ್ಟ್ ನೀರು ಹಾಕ್ಬಿಟ್ಟು ಕಲಿಸ್ಬಾರ್ದು. ಡೈರೆಕ್ಟ್ ನೀರು ಹಾಕಿ ಕಲಿಸ್ಬಿಟ್ರೆ ತುಂಬ ಮೆತ್ತಗಾಗುತ್ತೆ. ಅದಕ್ಕೋಸ್ಕರನೇ ನಮಗೆ ಏನು ಸಾಮಗ್ರಿಗಳು ಬೇಕು ಇದನ್ನೆಲ್ಲನೇ ಮಿಕ್ಸ್ ಮಾಡಿ ಆದ ನಂತರ ನಾವು ಸ್ವಲ್ಪ ಸ್ವಲ್ಪ ಈ ರೀತಿ ನೀರನ್ನ ಹಾಕೊಂಡು ಮಿಕ್ಸ್ ಮಾಡಬೇಕು. ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತೀವಿ, 1 kg ಅರ್ಧ kg ಮಾಡ್ತೀವಿ ಅಂತಂದರೆ ನೀವು ಇದೇ ರೀತಿ ನೀಟಾಗಿ ಎಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ನಿಮ್ಗೆ ಎಷ್ಟು ಬೇಕು ಇಷ್ಟನ್ನು ಕಲಸಿ ನೀವು ರೆಡಿ ಮಾಡ್ಕೋಬೇಕಾಗುತ್ತೆ. ಇದು ನಾನು ಲಾಸ್ಟಲ್ಲಿ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಈ ರೀತಿ ಎಣ್ಣೆ ಹಾಕಿ ಈ ಅದಕ್ಕೆ ಕಲಿಸ್ಕೊಂಡ್ರೆ ಸಾಕು. ನೀವು ಚಕ್ಲಿ ಹಿಟ್ಟೆಲ್ಲ ಕಲಿಸ್ತೀರಲ್ವ, ಅಷ್ಟು ಗಟ್ಟಿ ಬೇಕಾಗಿಲ್ಲ, ಸ್ವಲ್ಪ ಇಷ್ಟು ಸಾಫ್ಟಾಗಿ ಕಲಿಸ್ಕೊಂಡ್ರೆ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನು ಮಾಡೋದಕ್ಕೆ ಚಕ್ಲಿ ಒಳ್ಳಲೆ ಚಿಕ್ಕದು ಬಿಲ್ಲೆ ಬರುತ್ತೆ, ಅದನ್ನೇ ಹಾಕ್ತಾಯಿದ್ದೀನಿ ನಾನು. ನೀವೇನಂತೀರೋ ಗೊತ್ತಿಲ್ಲ, ನಾವು ಇದನ್ನು ಬಿಲ್ಲೆ ಅಂತಲೇ ಅನ್ನೋದು. ಇದು ಚಕ್ಲಿದು ಖಾರ ಸೋಗೆ ಮಾಡೋದು ಮತ್ತು ದಪ್ಪ ಖಾರ ಮಾಡೋದು, ಇದೆಲ್ಲ ಬಿಲ್ಲೆನ ನಾವು ಬಿಲ್ಲೆ ಅಂತಲೇ ಕರೆಯೋದು. ಈ ಪ್ಲೇಟೆಲ್ಲ ನೀವೇನಂತೀರೋ ನನಗೆ ಗೊತ್ತಿಲ್ಲ, ಕಮೆಂಟ್ ಮೂಲಕ ತಿಳಿಸಿ. ಇದನ್ನು ಮಾಡಬೇಕಾದ್ರೆ ನಮಗೆ ಬೇರೆ ಪ್ಲೇಟು ಅಥವಾ ಪೇಪರು ಅವಶ್ಯಕತೆ ಇಲ್ಲ. ಈ ರೀತಿ ಹಿಟ್ಟನ್ನು ರೆಡಿ ಮಾಡ್ಕೊಂಡು ನಾನು ಆವಾಗಲೇ ಎಣ್ಣೆನ ಕಾಯೋಕ್ಕಿಟ್ಟಿದ್ನಲ್ವ, ಅದಕ್ಕೆ ಡೈರೆಕ್ಟ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಕಾದ ನಂತರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿ ಹಾಕಬೇಕು. ಏಕೆಂದರೆ ಎಣ್ಣೆನೇ ಆವಾಗಲೇ ಕಾದಿರುತ್ತೆ, ಜೊತೆಗೇ ತುಂಬ ಉರಿ ಕೊಟ್ಟರೆ ಇದು ಸಾವಿಗೆ ತುಂಬ ಸಣ್ಣ ಇರೋದ್ರಿಂದ ತುಂಬ ಕಪ್ಪಗಾಗೋಗುತ್ತೆ. ಅದಕ್ಕೋಸ್ಕರ ಮೀಡಿಯಮ್ ಫ್ಲೇಮಲ್ಲಿ ಈ ರೀತಿ ಬೇಯಿಸ್ಕೋಬೇಕು.
ಇದು ಬೇಗನೆ ಬೆಂದ್ಕೊಳ್ಳುತ್ತೆ. ಒಂದು ಸಲ ತಿರಿಯಾಕಿ ಬೇಯಿಸಿದ್ರೆ ಸಾಕು, ರೆಡಿ ಆಗುತ್ತೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ನೀವು ನನ್ನ ವಿಡಿಯೋವನ್ನು ನೋಡಿ ಸಪೋರ್ಟ್ ಮಾಡ್ತಾಯಿದ್ರೆ ನಾವು ತುಂಬ ಖುಷಿಯಾಗಿ ಬೇರೆ ಬೇರೆ ಥರ ವೆರೈಟಿಯಾಗಿ ಅಡುಗೆಗಳನ್ನ ಮಾಡಿ ತೋರಿಸ್ತಾ ಇರ್ತೀವಿ. ನೀವು ಕೂಡ ಮನೇಲಿ ಮಾಡಿ ತಿನ್ನಿ ಅಂತ ನಾನು ಕೂಡ ತುಂಬ ಖುಷಿಯಾಗಿ ಕೇಳ್ಕೊತಾ ಇದ್ದೀನಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನನ್ನ ವಿಡಿಯೋವನ್ನು ನಿಮ್ಮ ಆತ್ಮೀಯರೋ ಅಥವಾ ನಿಮ್ಮ ಫ್ರೆಂಡೋ ನಿಮ್ಮ ಬಂಧುಗಳೋ ಅವ್ರಿಗೆ ಯಾರಿಗಾರ ಶೇರ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಆಗಲಿ, ಒಂದು ಕಮೆಂಟ್ ಮೂಲಕ ನಮಗೂ ಕೂಡ ಅವರ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ತಿಳಿಸಲಿ, ಅವರು ಕೂಡ ಈ ರೀತಿ ಮಾಡಲಿ ಅಂತ ನಾವು ಕೂಡ ತುಂಬ ಹೃದಯದಿಂದ ಭಾವಿಸ್ತೀನಿ. ನೀವು ಮಾಡ್ತೀರಾ, ತಿಂತೀರಾ, ಖುಷಿಯಾಗಿ ನೀವು ಹೇಗಿತ್ತು ಅಂತ ನನಗೂ ಕೂಡ ಹೇಳ್ತೀರಾ. ನೋಡಿ, ಈ ರೀತಿ ರೆಡಿ ಆಯಿತು. ರೆಡಿ ಆದ ನಂತರ ನಾನು ತುಂಬ ಎಲ್ಲ ತೋರ್ಸೋಕ್ಕೆ ಹೋಗಲಿಲ್ಲ, ನಾನು ಸ್ವಲ್ಪ ಒಂದು 3 ಸಲ ಮಾತ್ರ ಹಾಕಿದೆ. ಅದಾದ ನಂತರ ಇದು ರೆಡಿಯಾಗಿದೆ. Thank you, bye bye. ಇದು ಹೇಗಿತ್ತು ಸೌಂಡ್ ಬರುತ್ತೆ ನೋಡಿ, ನಾನು ತೋರಿಸ್ತಾ ಇದ್ದೀನಿ.